ಅಕ್ಕ ಅಕ್ಕ, ಈಗ ನಮ್ ನಾಟಕ ಡೈಲಾಗ್ ಎಲ್ಲ ಸ್ಟಾರ್ಟ್. ಯಾರು ಯಾವ್ದೋ ಅನುಮಾನ ಬರ್ಲಾರ್ದಂಗ ನೋಡ್ಕೊರಿ. ಹ್ಮ್ ಹ್ಮ್ ಜಲ್ದಿ ಚಾಲು ಮಾಡ. ಯಾರದು? ಯಾರು? ಯಾರಿಲ್ಲ, ನಿಲ್ಲಿ. ಏನ್ ಮಾಡಕತ್ತೀರಿ ಎಲ್ಲರೂ? ಎಲ್ಲರೂ ಎಲ್ಲಿ ಸಿಟೋಗಿರಿ ಎಲ್ಲರೂ? ಅಲ್ಲ, ಇಷ್ಟೊತ್ತಾಗೈತಿ, ನನಗೆ ಇನ್ನ ಟಿಫಿನ್ ಕೊಟ್ಟಿಲ್ಲ, ಏನೂ ಇಲ್ಲ. ಏನ್ ಮಾಡಕತ್ತೀರಿ ಎಲ್ಲರೂ? ಅಲ್ಲ, ಎದ್ದಿನಿ, ಚಾ ಕೊಟ್ಟಿಲ್ಲ ಅವಾಗ ಬೆಳಿಗ್ಗೆ, ಇವಾಗ ನೋಡಿದ್ರೆ ಹಿಂಗ. ಏನ ನೀವು ಏನ್ ಮಾಡಕತ್ತೀರಿ ನೀವು? ಒಬ್ಬೊಬ್ಬರನ್ನ ಏನಿಲ್ಲ, ಇಲ್ಲಿ ಏನು ಉಳಿಯಂಗಿಲ್ಲ. ಮತ್ತೆ ಸಾಮಾನು ಎಲ್ಲ ಪುಡಿ ಪುಡಿ ಮಾಡ್ಬಿಡ್ತೀನಿ ಮತ್ತೆ. ಹಾ, ಆ ರವಿಚಂದ್ರ ಪಿಕ್ಚರ್ ಮಾಡ್ತಾನ, ಎಲ್ಲ ಪೀಸ್ ಪೀಸ್ ಹಂಗ ಪೀಸ್ ಪೀಸ್ ಮಾಡ್ಬಿಡ್ತೀನಿ ಮತ್ತೆ ನಾನು. ಅಯ್ಯಯ್ಯ ಬೀಗ್ರ, ಇನ್ನ ನನ್ನ ಮಗಳಿಗೆ ನಾಷ್ಟ ಕೊಟ್ಟಿಲ್ಲನ್ರಿ? ಅಲ್ರಿ, ಹೊತ್ತಿಷ್ಟೊತ್ತಾತು. ಅಲ್ಲಿ ನೋಡ್ರಿ, ಏನು ಉಳಿವಲ್ಲ ನೋಡ್ರಿ. ನೋಡ್ರಿ, ಮನೇನ ಒಂದೊಂದು ಒಂದೊಂದು ಸಾಮಾನು ಕಿತ್ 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 ಒಗ್ಯಾಕತ್ತಾವ್ರಿ. ಜಲ್ದಿ ಹೋಗ್ರಿ ಬೀಗ್ರ, ಏನಾರ ನನ್ನ ಮಗಳಿಗೆ ನಾಷ್ಟ ಹಾಕಿ ಏನ್ ಕೇಳ್ತಾ ಅದ್ ಮಾಡ್ಕೊಡ್ರಿ. ಇಲ್ಲಿ ನೋಡ್ರಿ, ಮತ್ತೆ ನಾನು ಹೇಳಕತ್ತೀನಿ ನೋಡ್ರಿ, ಮತ್ತೆ ಮನೇನ ಒಂದು ಗ್ಲಾಸ್ ಒಂದ್ ಏನು ಉಳಿಯಂಗಿಲ್ಲ. ಓಡ್ರಿ ಓಡ್ರಿ, ಜಲ್ದಿ ಓಡ್ರಿ.
ಹಾ, ಹೊಂಟ್ರೆ, ಓಡು ಓಡು. ಕಾಲೊಂದು ಮೊಣಕಾಲ್ ಬೇನೆ ಇದ್ದಾಳೆ ಬರುತ್ತೆ. ಹೊಟ್ಟೆ ಹೊಟ್ಟೆ ಹೊಂಟ್ರೆ.
ಯಾಕವಾ ಮಗಳ? ತಡಿ ತಡಿ, ಪಾಪ ಈಗ ಮಾಡಕ್ ಹೊಂಟಾರ. ಏನ್ ಬೇಕು ನಿಂಗೆ ಹೇಳ, ಮಾಡ್ಕೊಡ್ತಾರ. ಹಂಗ ಸಾಮಾನು ಒಗಿ ಬೇಡವ. ಅದು ತವ್ರ ಮನಿ, ಅಲ್ಲಿ ಏನ್ ಮಾಡ್ರ ನಡಿತೈತಿ. ಇದು ಗಂಡನ ಮನಿ, ಹಂಗೆಲ್ಲ ಮಾಡಬಾರ್ದು. ಹಾ, ಒಂಚೂರು ಸಮಾಧಾನದಾಗ ಇರು ಒಟ್ಟು. ಹಾ, ಏನ ಗಂಡನ ಮನೆ ಒಳಗ್ ಬೇರೆ ಇರ್ಬೇಕು, ತವ್ರ ಮನೆ ಬೇರೆ ಇರ್ಬೇಕಾ? ಹಂಗಿದ್ರೆ ನಾನು ಬೇಡ ಬೇಡ, ನಮ್ಮ ಮನೆ ಒಳಗೆ ನಾನು ಸ್ವತಂತ್ರವಾಗಿರ್ತೀನಿ. ನನ್ನ ಸ್ವಾತಂತ್ರ್ಯಕ್ಕೆ ಯಾವ್ದೋ ಅಡ್ಡಿ ಆತಂಕ ಹಂಗಿತ್ತಂದ್ರೆ ಯಾವ ಗಂಡನ ಮನೆ ಬೇಡ, ಯಾವ್ದೋ ಬೇಡ. ನನಗ ನನ್ ಪ್ರೀತಿ ಮಾಡಿ ಅದ್ ನಂಗೆ ಬೇಕು ಅಂದಿದ್ದಂದ್ರೆ ನಾನು ಅಂತಲ್ಲಿ ಬರ್ತಾನ. ಅಲ್ಲೇ ನಮ್ಮ ಮನೆಯೊಳಗ ಇರ್ತಾನ ಬೇಕಿದ್ರೆ. ನನಗೆ ಯಾವ ಬೇಡ ಬೇಡ, ಹೋಗೋ ನಡಿ. ಹಂಗಿದ್ರೆ ಇಲ್ಲಿ ನನ್ನ ಸ್ವಾತಂತ್ರ್ಯ ಇಲ್ಲ ನಾನು ಇಲ್ಲಿ ಇರಂಗೇ ಇಲ್ಲ.
ಅಯ್ಯೋ ಅಯ್ಯೋ ಸೀತಾ, ಹಂಗೆಲ್ಲ ಮಾಡ್ಬೇಡವ. ನಿಮ್ಮವ್ವರ ಹಂಗ ಅವರು ಮೊದ್ಲಿನ ಕಾಲದವರು, ನಾವು ಮೊದ್ಲಿನ ಕಾಲದವ್ರು ನೋಡು. ಹಂಗ ಒಂಚೂರು ಏನ ತಿಳುವಳಿಕೆ ಬುದ್ಧಿ ಹೇಳೋದು ಹಂಗ. ಈ ನೀನೇನೋ ತಿಳ್ಕೊಬೇಡ. ಓಲಿ, ನಿನಗೆ ಯಾವ ಸ್ವಾತಂತ್ರ್ಯಕ್ಕೆ ಅಡ್ಡಿ ಇಲ್ಲವ. ನೀನ್ ಹೆಂಗಾರ ಇರು. ಈಗ ನಿನಗೇನು ನಾಷ್ಟ ಬೇಕೋದಿಲ್ಲ? ಏನ್ ಬೇಕು ಹೇಳು. ಈ ಮೀನಾಕ್ಷಿನ ಕರೆದು ಮಾಡಿಸ್ತೀನಿ ತಡಿ, ಈ ಸದ್ಯ ಕರಿತೀನಿ ತಡಿ. ಲೇ ಮೀನಾಕ್ಷಿ, ಮೀನಾಕ್ಷಿ, ಲೇ ಹಡ್ಬಿಟ್ಟಿ, ಎಲ್ಲಿ ಹೋಗಿ ಬಾರ್ಲೇ. ಏ ನಿಮ್ಮವಳ, ಈ ಬರೇ ನಿಮ್ಮ ಸಲ ನಾನು ಒದ್ರದ ಒದ್ರದಾಗೈತಿ. ಅಕ್ಕಿ ರತ್ನ ಅಂತ ಅಕ್ಕಿ ಬಸರದಳ ಅಕ್ಕಿ ಬ್ಯಾಬಿಡು. ನಿನಗೇನೈತ್ಲೆ ಕೆಡ್ವೇನಿ? ಬರ್ತೀಯೇನಂತೀಯ? ಬಾ.
ಹಾ, ಏನ್ರಿ ಅತ್ತೀರ, ಕರೆದ್ರೇನ್ರಿ? ಏನ್ ಬೇಕ್ರಿ?
ಹಂಗ್ಯಾಕ ಒಂದ್ ನಮೂನಿ ಉಸುಲು ಉಸುಲು ಹಂಗ ಅಲ್ಲೇ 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 ಸಿಕ್ಕೊಂಡಂಗ ಮಾತಾಡ್ತಿದ್ದೆ. ಏನ್ ನಿನ್ನೆ ನನಗ ನುಂಗಿ ಬಿಡ್ತೀನಿ ನಾನು? ಹೋಗು ಅಲ್ಲಿ. ಈಗ ಸೀತಾ ನೋಡ ನೋಡಿ, ಸಿಟ್ಟಾಗಿ ನಿಂತಾಳ. ಆಕಿ ಏನ್ ಬೇಕು ನೋಡಿ ಕೇಳಿ. ಬೇಡ ಬೇಡ, ಏನ್ ನಾಷ್ಟಕ್ ನೋಡಿ ಮಾಡ್ಬಿಟ್ಟು.
ಹಾ ಸೀತಾ, ಏನ್ ಬೇಕು ನಿಂಗೆ ನಾಷ್ಟ? ಮಾಡ್ಕೊಡ್ತೀನಿ, ಸಿಟ್ಟ ಬೇಡ. ಏನ್ ಸ್ವಲ್ಪ ತಡ ಆತು. ಏನ್ ಹೇಳಿ, ಏನ್ ಮಾಡ್ಬೇಕು ಹೇಳು. ನನಗೇನು ನೀನ್ ಮಾಡಬೇಕಿಲ್ಲ. ಯಾಕಂದ್ರೆ ನಿಮ್ಮಕ್ಕ ಅಕ್ಕಿ ಯಾರಕ್ಕಿ, ಹಾ ರತ್ನ ಮುಂಜಾನೆ ಚಾ ತಗೊಂಬಂದಿದ್ದಲ್ಲ, ಅದು ಚಾನ ಅದೆಲ್ಲರ ಕಲ್ಗಚ್ಚ ಕಲ್ಗಚ್ಚಿದ್ದಂಗಿತ್ತದು. ನನಗೆ ನೀನು ನಿಮ್ಮಕ್ಕ ಮಾಡೋದು ಒಂದು ಚೂರು ಇಷ್ಟ ಆಗಂಗಿಲ್ಲ. ಹಾ, ಇಲ್ಲಿ ಕೆಲಸದವರು ಯಾರು ಸರಿಗಿಲ್ಲ. ನನಗೆ ಇಲ್ಲಿ ಊಟ, ಇಲ್ಲಿ ನೀರು, ಇಲ್ಲಿ ಏನು ನನಗೆ ಇಷ್ಟ ಆಗ್ವಲ್ತು. ನನಗೆ ಇಷ್ಟ ಪಡಂಗ ಚಲೋತ್ನಿಗೆ ಯಾರು ಮಾಡ್ಕೊಡ್ತಾರೆ ನಂಗ? ಯಾರಾದ್ರೂ ಹಂಗ ಮಾಡಂತವ್ರು? ಅಯ್ಯ ಮೀನಾಕ್ಷಿ, ನಿಮ್ಮ ಅತ್ತಿ ಚಲೋ ಮಾಡ್ತಿದ್ಲವ. ಪಾಪ ಮೊನ್ನೆ ನನಗೆ ಮಂಡ ಗಿರ್ಮಿಟ್ ಮಾಡ್ಕೊಟ್ಲು ಎಲ್ಲ. ಈ ಬಂದಾಗಿಂತ್ರ ಅವರೇ ಮಾಡ್ಯಾರ ನೋಡು ಅಡಿಗೆ ಚಲೋ ಐತಿ. ನಿಂಗೆ ಏನ್ ಬೇಕು ಹೇಳಿ, ಮಾಡ್ಕೊಡ್ತಾರ.
ಹೌದೌದು ಸೀತಾ, ನಾನು ನಿಮ್ಮ ಅತ್ತಿ ಕೈಯಿಂದ ತಿಂದು ಫಿದಾ ಆಗ್ಬಿಟ್ಟಿನಿ. ಏನ್ ರುಚಿ ಮಾಡ್ತಾಳ ಗೊತ್ತಾ ನಿಮ್ಮ ಅತ್ತಿ ಅಡಿಗೆನ? ಏ ಇವು ಸೊಸ್ತ್ರಿ ಏನೋ ಕಲ್ತಿಲ್ ಬಿಡಿ ಇವು ಮಾನ್ಗೇಡಿಗಳು. ಇವಕ್ಕೆ ಏನ್ ಬರದೇ ಇಲ್ಲ ಇವಕ್ಕೆ. ಇಷ್ಟು ಮತ್ತೆ ಸೊಸ್ತಿ ಮತ್ತೆ ಅಕ್ಕಿ ಬಸರದಳ ಹೊಟ್ಟಿಲದ ಇದ್ದು ತಿರುಗಿ ಇಷ್ಟು ದಿವಸ ಆಗೈತಿ. ಅತ್ತಿ ಹೆಂಗ ಹೆಂಗ ಐತಿ ರುಚಿ ಏನು ನೋಡಿಲ್ಲ ನೋಡು. ತಡಿ ತಡಿ, ಅದ ಅಮರ, ನೀವ ನಮ್ಮ ಸೀತಾಗ ಒಂದ್ ಚಲೋ ಹೊತ್ತಿಗೆ ನಾಷ್ಟ ಮಾಡ್ಕೊಡ್ರಿ ಇವ, ಜಲ್ದಿ ಮಾಡ್ಕೊಡ್ರಿ. ಇಲ್ಲ ಅಂದ್ರೆ ಮನೆ ನೀನು ಸಾಮಾನು ಉಳಿಯಂಗಿಲ್ಲ ನೋಡ್ರಿ ಮತ್ತೆ. ಹಾ, ಹೊಂಟೆ ಹೊಂಟೆ ಸೀತಾ, 2 ನಿಮಿಷ, 2 ನಿಮಿಷ. ಏನ್ ಬೇಕು ಹೇಳಿ, ಮಾಡ್ಕೊಡ್ತೀನಿ.
ನಂಗ ಬಿಸಿ ಬಿಸಿ ಮಸಾಲೆ ದೋಸೆ, ಅದ್ರೊಳಗ ಬೆಣ್ಣೆ ಹಾಕಿ ಬೇಯಿಸಿದ್ ಮಾಡು. ಮತ್ತೆ ಸೈಡಿಗೆ ಬೇಯಿಸಿ ಬೆಣ್ಣೆ ಇರ್ಬೇಕು ನಂಗ. ಬೆಣ್ಣಿನ ನನಗೆ ಮೇನ್ ದೋಸೆ ಒಳಗ. ನಂಗೆ ಈಗ ಅರ್ಜೆಂಟ್ ನಂಗೆ ಹೊಟ್ಟೆ ಹಸಿವು ಆಗ್ಬಿಟ್ಟೈತಿ. ಅದೆಷ್ಟು ಜಲ್ದಿ ತರ್ತೀರೋ ಗೊತ್ತಿಲ್ಲ, ನಂಗೆ ಬೆಣ್ಣೆ ದೋಸೆ ಬೇಕು ನಂಗ.
ಬೆಣ್ಣೆ ದೋಸೆನ?
ಈಗ ಎಲ್ಲಿಂದ ತರ್ಲಿ? ಹಿಟ್ಟು ಮಾಡಿಲ್ಲ, ಮಿಕ್ಸಿಗೆ ಹಾಕಿಲ್ಲ. ನಿನ್ನೆ ಅಕ್ಕಿ ನೀನ್ ನಿನ್ನೆ ಹೇಳ್ಬೇಕಿಲ್ಲ ಯವ್ವ. ನಿನ್ನೆ ಅಕ್ಕಿ ನೆನೆ ಹಾಕಿ ಮಿಕ್ಸಿಗೆ ಹಾಕಿರ್ತಿದ್ದೆ, ಇವಾಗ ಮುಂಜಾನೆ ಗರ ಮಾಡಕ್ ಬರ್ತಿತ್ತು. ಅದು ಈಗ ದಿಢೀರ್ ಅಂತಂದು ಬರುತ್ತಾನೆ ಏನಾರ? ಇಲ್ಲಲ್ಲ ತಂಗಿ. ಬೇರೆ ಏನಾರ ಈಗ ಈಗ ಉಪ್ಪಿಟ್ಟು ಮಾಡ್ಲೇನು, ಅವಲಕ್ಕಿ ಮಾಡ್ಲೇನು, ಇಲ್ಲ ಚುಮ್ಮರಿ ಒಗ್ಗರಣೆ ಮಾಡ್ಲೇನು, ಮಿರ್ಚಿ ಬೋಂಡ ಏನಾರ ಮಾಡ್ಲೇನು, ಇಂಥವು ಏನಾರ ಹೇಳು, ಬೇಕಿದ್ರೆ ದಡಗಂತ ಮಾಡ್ತೀನಿ. ಅದೇ ದೋಸೆ ಇಡ್ಲಿ ಪಡ್ಡು ಅವೆಲ್ಲ ಮೊದ್ಲೇ ಹೇಳ್ಬೇಕಲ್ಲ ತಂಗಿ.
ಅತ್ತೀರ, ಅದು ಹಿಟ್ಟು ಅವತ್ತು ದೋಸೆಗೆ ಹಾಕಿದ್ವಲ್ರಿ, ಅದೇ ಇದು ಹುಣಿವಿ, ನಿನ್ನೆ ಹುಣಿವಿಗೆ ಅಂತಂದು ಹಾಕಿದ್ದ ಹಿಟ್ಟು ಐತ್ ನೋಡ್ರಿ. ಹಂಗ ಫ್ರಿಜ್ನಾಗ ಜಿಗ್ಗಿ ಉಳ್ದಿತ್ತು, ಇಟ್ಟಿ ನೋಡ್ರಿ, ಹಾಕೊಡ್ರಿ ಜಲ್ದಿ ಬಿಸಿವು.
ಹೌದಾ? ಸರಿ ಸರಿ, ಆಯ್ತು ತಡಿ ಸೀತಾ, ತೊಗೊಂಬರ್ತೀನಿ ತಡಿ ಯವ್ವ. ಸಿಟ್ಟ ಬೇಡ ಮಗಳ. ಆತ ಆತ.
ಇನ್ನು ಇಲ್ಲೇ ಮಾತಾಡ್ಕೊಂತ ಟೈಮ್ ವೇಸ್ಟ್ ಮಾಡ್ಕೊಂತ ನಿಂತ ನಾನು ಬರಂಗಿಲ್ಲ. ಜಲ್ದಿ ಕ್ವಿಕ್ ಕ್ವಿಕ್ ಕ್ವಿಕ್, ಹಂಗ ಚಟಪಟ ಅಂತ ಪಾದರಸ ಪಾದರಸ ಹೊಡೆದಂಗ್ ಕೊಡ್ಬೇಕು. ಜಲ್ದಿ ಓಡಿ ಹಿಂಗ್ ಹೋಗಿ ಹಿಂಗ್ ತಗೊಂಡ್ಬರ್ಬೇಕು ನಂಗ. ಯವ್ವ ಸೀತಾ, ಬೇಷ್ ಕೈ ತಗೊಂಡೆ ನೋಡಕಿನ, ಹಿಂಗ ಬಗ್ಬಡಿಯ ನೀನಕಿನ. ಇಲ್ಲೋಡ, ಒಟ್ಟ ಕುಂದ್ರಿಸ್ಕೊಡ್ಬೇಡ, ಕುಂದ್ರಿಸ್ ನೀರು ಕೂಳು ಏನು ತಿನ್ನಕ್ಕೆ ಇರ್ಬಾರ್ದು ನೋಡು. ಒಂದು ಒಂದು ತಿಂಗಳ ಬಡಿಯಕ್ಕೂ ಇದು ನಾಯಿ ಬಡಿಯ ಕೂಲಾಗಿರ್ಬೇಕು ನೋಡಕ್ಕಿ, ಹಂಗ್ ಮಾಡಕಿನ. ಆಯ್ತು ದೊಡ್ಡವ, ಮಾಡ್ತೀನಿ. ಆದ್ರ ಯಾಕ ಅಪ್ಪ ಒಂದು ಭಾಳ ನೆನಪಾಕತೈತಿ. ಹಂಗ ಅಪ್ಪ ಅವಾಗ ಮದ್ವೆಗಿದ್ದು ಅದೆಲ್ಲ ಸುದ್ದಿ ಒಂಚೂರು ಹೇಳ್ ಬರಕ್ಕೆ ಯಾರಿಗೆ ಹೇಳ್ತೇನ? ಒಂಚೂರು ಅವ್ವ ಅವ್ರು ಹೆಂಗದಾರ ಏನಂತಂದು ಯಾರನ್ನಾರ ಕಳಿಸಿ ಒಂಚೂರು ವಿಚಾರ ಮಾಡ್ಸ ದೊಡ್ಡವ. ಆತವ ಆತ, ನಿಂದು ನೋವು ನನಗೆ ಅರ್ಥ ಆಗೈತಿ. ಆಗ್ಲೇ ನಾನು ರಾಮನ್ನ ಗಾಡಿ ಕೊಟ್ಟು ಕಳ್ಸೀನಿ, ಹೋಗ್ಯಾನ ರಾಮ. ಹೋಗಿ ವಿಚಾರ ಮಾಡಿ ಅವ್ವ ಅಪ್ಪಗೆ ಸಮಾಧಾನ ಮಾಡಿ ಏನಂತ ತಿಳ್ಕೊಂಬ ಅಂತಂದು ಹೇಳಿ ಕಳ್ಸೀನಿ. ಹೋಗ್ಯಾನ, ಬಂದ್ಮೇಲೆ ಏನಂತ ಕೇಳ.
ಸೀತಾ ತಗೋರವ್ವ, ಇವ ಬೆಣ್ಣಿನ ಹಾಕಿ ನೋಡು, ಬಟ್ಟಲ್ದಾಗ ಒಂದು ಪೂರ ಬಟ್ಲ ಬೆಣ್ಣೆ ಇಟ್ಟಿನಿ, ಕೆಂಪು ಚಟ್ನಿ ತೊಗೊಂಬಂದಿನಿ, ಆಲೂಗಡ್ಡೆ ಪಲ್ಯ ಎಲ್ಲ ತನಿ ನೋಡಿ ಇವ. ತಗೋ, ನಿಂಗೆ ಏನ್ ಬೇಕಾ ತಗೋ.
ಇದನ್ನ ಯಾರು ತಿಂತಾರೆ? ಇದನ್ನ ಯಾರಿಗೆ ಮಾಡಿರಿ? ಇದನ್ನ ದನಕ್ಕೆ ಮಾಡಿರಿ, ಮನುಷ್ಯರಿಗೆ ಮಾಡಿರಿ? ಅಲ್ಲ, ಈ ಕೊಬ್ಬರಿ ಚಟ್ನಿ ಮಾಡಿರಿ, ಅದ್ರೊಳಗೆ ಏನು ಉಪ್ಪು ಖಾರ ಏನೇನಿಲ್ಲ. ಆಲೂಗಡ್ಡೆ ಪಲ್ಯ ಅದ್ರಾಗೂ ಏನೇನಿಲ್ಲ. ಈ ಕೆಂಪು ಚಟ್ನಿ, ಆ ಬೆಣ್ಣೆ ಏನಾದ್ರು ವಾಸನೆ ಇಟ್ಟೈತಿ. ಆ ಹಿಟ್ಟು, ದೋಸೆ ಹಿಟ್ಟು ಒಂಥರ ಹುಳಿ ಹುಳಿ ಬಂದೈತಿ. ಇದನ್ನ ಯಾರು ತಿಂತಾರ? ಸುಮ್ಮನೆ ಏನೋ ಬೇಕು ಬೇಕು ಬೇಡ ಬೇಡ ತಂದು ಮಾಡ್ಕೊಡಕತ್ತೀರಿ, ನನಗೆ ಇಷ್ಟ ಇಲ್ಲ. ಥೂ, ನೀವೇ ತಿನ್ರಿ ಅದನ್ನ. ಬೀರ ಬೇಸರ ಮಾಡ್ಕೋಬೇಡ್ರಿ. ಆಕಿ ನನ್ನ ಮಗಳ ಸ್ವಭಾವನ ಹಂಗಾರಿ. ಈ ಬೇರೆ ಒಂಚೂರು ಏನಾರ ಮಾಡ್ಕೊಂಡು ಕೊಡ್ರಿ, ಇಲ್ಲಾಂದ್ರೆ ಈ ಖಾಲಿ ಹೊಟ್ಟಿದ್ದಂಗೆಲ್ಲ ಇನ್ನೂ ಸಿಟ್ಟು ಜಾಸ್ತಿ ರೀ ನನ್ನ ಮಗಳಿಗೆ. ಇನ್ನೊಂಚೂರು ಏನಾರ ಬೇರೆ ಬೇರೆ ಬಿಸಿ ಬಿಸಿ ರುಚಿಗೆ ಮಾಡ್ಕೊಟ್ಟು ಕಳಿಸ್ರಿ ಒಂಚೂರು.
ಹ್ಞೂ ಹ್ಞೂ ಆಯ್ತು ತಗೋರಿ. ಇದನ್ನು ದೋಸೆ ಭಾಳ ಕಷ್ಟಪಟ್ಟು ಭಾಳ ಪ್ರೀತಿಲಿಂತ್ರ ಮಾಡಿದ್ರಿ. ಆಲೂಗಡ್ಡೆ ಕುದಿಸಿ, ಆಲೂಗಡ್ಡೆ ಸಿಪ್ಪಿ ತೆಗೆದು, ಉಳ್ಳಾಗಡ್ಡೆ ಹೆಚ್ಕೊಂಡು, ಕಣ್ಣ ನೀರಿಳಿಸಿ, ಆಲೂಗಡ್ಡೆ ಪಲ್ಯ, ಮೆಣಸಿನ್ಕಾಯಿ, ಖಾರದ ಚಟ್ನಿ, ಬೆಣ್ಣೆ ಎಲ್ಲ ಚಲೋ ಐತ್ರಿ. ನಾನೊಂಚೂರು ರುಚಿ ನೋಡಿದ್ರಿ, ಎಲ್ಲ ಉಪ್ಪು ಖಾರ ಹುಳಿ ಎಲ್ಲ ಬೇಸಿ ಐತ್ರಿ. ಆದರೂ ಯಾಕೆ ಸೀತಾಗ ಇಷ್ಟ ಆಗಲಿಲ್ಲ ಏನ್ರಿ?
ಅಲ್ಲಲ್ಲೇ ಏನು ನಡ್ಸಿರಲ್ಲ ಇಲ್ಲಿ? ಏನೋ ಮಾಡಕತ್ತೀರಲ್ಲ ಇದು? ನನಗ ಆಗಲ್ಲೇಗ ನೆನಪು ಬಂತು, ಹೊಲ್ದಾಗ ಎಷ್ಟೊಂದ ಕೆಲಸ, ಆಳು ಎಲ್ಲ ಹಂಗ ಬಿಟ್ಟು ಇಲ್ಲಿ ಬಂದು ಕುಂತೀವಲ್ಲ, ಇದು ಯಾರ ಮನೆ ಇದು? ಇದು ನಮ್ದಲ್ಲ ಅನ್ಸತ್ತ. ಹೊಲಕ್ಕೆ ಹೋಗಿ ಒಂದು ಎಷ್ಟೋ ದಿವಸ ಆದಂಗೆ ಆಗೈತಿ. ಬಾ ಹೋಗಂಪರಿ, ಹೊಲ್ದಾಗ ಆಳಿನಿಂದ ಹೋಗ್ಬೇಕು. ಇಲ್ಲ ಅಂದ್ರ ನಮ್ದು ಹೊಲ್ದಂದೆಲ್ಲ ತಿಂದು ತೆಗಿಬಿಡ್ತಾರ ಅವ್ರ ಆಳು. ನೆಟ್ಟಗೆ ಮಾಡಂಗಿಲ್ಲ ಏನಿಲ್ಲ, ರೊಕ್ಕ ಕೂಲಿ ಎಲ್ಲ ದಂಡ ಬಡಿಬೇಕಾಗತ್ತ ಅವ್ರಿಗೆ. ಬರ್ರಿ, ಇಲ್ಲ ಬಂದದೀವಿ. ಲಕ್ಷ್ಮಿ, ಹೋಗಂಬರ್ರಿ.
ಬೇಗ್ರ ಬೇಗ್ರ ಏನೋ ಅನ್ನಕತ್ತಾರಲ್ರಿ? ಏನ ಹಳೆನಿಂದ ಇವ್ರು ಹೊಕ್ಕಾರ ಬೀಗ್ರ? ಅಲ್ಲ, ಹಂಗ್ಯಾಕ ಅನ್ನಕತ್ತಾರ ಅವರು? ನೀವ್ಯಾಕಷ್ಟ ಸಿಟ್ಟಿಗೆ ಒಮ್ಮಕ್ಳೆ?
ಅಲ್ರಿ, ಮತ್ತಿನ್ನೇನ್ರಿ ಇನ್ನ? ಅಲ್ಲಿ ನೋಡಿದ್ರ ಮಗಳು ಉಪವಾಸ ಸಿಟ್ಟಾಗಿ ಏನು ತಿನ್ಲಾರ್ದಂಗ ಹೋಗಿ ಮಕ್ಕೊಂಡ್ಲು ರೂಮ್ದಾಗ. ಅದ್ರ ಸಂಕಟ ನನಗೈತೆ, ಇವ್ರಿಗೆ ಮರುವಿ ಕೊಟ್ಟು ಕಲ್ಲು ಹತ್ತಲಿ ಸಾಕ್ ಸಾಕಾಗ್ ಹೋಗ್ಬಿಟ್ಟೈತಿ. ಏನ್ ಮರು, ಏನ್ ತನ, ಏನ್ ತನ, ಸಾಕಾಗ್ ಹೋಗೈತಿ. ಯಾವದ್ ಹೊಲ, ಯಾವದ್ ಗಾಳು, ಯಾರಿಂದ ಹೋಗ್ಬೇಕು? ಅಲ್ಲ, ಮತ್ ನಾವೇನು, ನಮ್ಮ ಮಂದೆ ಏನು, ನಮ್ಮ ಮಂತನೇನು? ಇವ್ರ ಬಾಯಾಗ ಇಂಥ ಮಾತ್ ಕೇಳಿದ್ರೆ ಮತ್ತೆ ಹೊಟ್ಟೆ ಹೊಟ್ಟೆ ಗುರಿ ಬಿಟ್ಟೈತಿ ನನಗೆ. ಅಲ್ರಿ, ನಮ್ಮ ಬಾಯಾಗ ಇಂಥವೆಲ್ಲ ಮಾತ್ ಬರಂತವನ 100 ಮಂದಿ ನಾಳೆ ಇಟ್ ಮಾಡ್ಸಂತವ್ರು ಇವ್ರಿಗೆ ಮರುವಿ ಕಲ್ಲು ಹಚ್ಚಲಿ ಇಂಥವು ಮತ್ ನನಗೆ ಹೆಂಗ ಹಂಗಿಲ್ಲ ಹೇಳ್ರಿ. ಮತ್ತೆ ಅಂಗಲ್ ಅಂಗಲಗಿಂದ ನೆತ್ತಿ ಇರುತ್ತೆ. ಮತ್ತೆ BP 101 ಆಗತ್ತ ನಂದು. ಅಲ್ಲ ಅಲ್ಲ, 601 ಹಾಕತೈತಿ BP.
ಹಾ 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 ಹೌದಲ್ರಿ, ಅವ್ರಿಗೆ ಮರ್ತು ಮೊನ್ನೆ ನನ್ನ ಹೆಂಗ್ ಹೊಡೆದ್ರಿ? ಹೋಲ್ ಬಿಡ್ರಿ, ಅದ್ಯಾಕೆ ಈಗ ಮತ್ತೆ ಎಲ್ಲ ಮರ್ಯಾದೆ ಕಳ್ಕೊಳ್ಳೋದು, ಹೋಲ್ ಬಿಡ್ರಿ. ಆಯ್ತು, ನಾನು ಒಳಗೆ ಹೋಗಿ ಏನಾರ ಮಾಡ್ತೀನಿ ತಡ್ರಿ. ಮತ್ತೆ ಮಗಳು ಮತ್ತೆ ಮತ್ತೆ ಬೇರೆ ಏನಾರ ಕಿತ್ ಕಿತ್ತು ಹೆಂಗದಾಳ ಹೋಗ್ತೀನಿ ತಡ್ರಿ.
ಹಾ, ಗೊತ್ತಾತು ಗೊತ್ತಾತು, ಸುಮ್ಮನಿರ್ಬೇಕಿತ್ತು, ಏನೋ ಮಾತಾಡ್ಬಿಟ್ಟೆ. ಆಯ್ತಾಯ್ತು, ನೀ ಹೇಳಿದ್ದಿಲ್ಲ ಏನು ಮತ್ತೆ ಹೊಡೆದು ಸುಮ್ಮನಿರ್ಬೇಕಂತ. ಆದರೂ ಮರ್ತಿದ್ದು ಅದ್ಯಾಕೆ ನೆನಪಂತ ಗೊತ್ತಾಗಲಿಲ್ಲ. ಸುಮ್ಮನಿರ್ತೀನಿ ಸುಮ್ಮನಿರ್ತೀನಿ.
ಶಪ ಯವ್ವ ಯವ್ವ, ಅತ್ತಿಯರ ಜೀವ ಬಾಯಿಗೆ ಬಂದ್ಬಿಟ್ಟೈತ್ರಿ ನಂದು. ಏ ಲೆಕ್ಕಾಚಾರ ಲೆಕ್ಕಾಚಾರ, ಊರಾಗ ಹೋಗಿ ಎಷ್ಟು ದಿವಸ ಆತು? ಈಗ ಬರಬ್ಬರಿ 6 ತಿಂಗಳಾತು ಊರಾಗ ಕಲೆಕ್ಟಿಲ್ಲ. ಬಡ್ಡಿ ಎಷ್ಟೆಷ್ಟು, ಯಾರ್ಯಾರ ಮನೆದು ಏನು ಎತ್ತ ಕೇಳಿಲ್ಲ. ಹೋ, ಏನೇನು ಯಾರ್ಯಾರ ಮನೆ ಬಡ್ಡಿ ಐತಿ ಕೇಳ್ಕೊಂಬ. ಈ ಬೀಗ್ತಿ ಇವಾಗ ಹೊಕ್ಕಳ ನಾಳೆ ಹೊಕ್ಕಳ, ಇವತ್ತು ಹೊಕ್ಕಳ ನಾಳೆ ಹೊಕ್ಕಳ ಅಂದ್ರೆ ಈಕೇನು ಹೋಗೋ ಮಾತಾ ಇಲ್ಲ. ಇನ್ನ ಯಾವಾಗ ಹೊಕ್ಕಳ, ನಿನ್ನ ಸೀರೆ ಮಾಡೋದೈತಿ ಅದು ಐತಿ ಮುಗಿಸೋಕಿನಿ ಅನ್ನಕತ್ತಾಳ. ಆಕಿನ ಬೇಕಿ ಸೀರೆ ಮಾಡಿ ಈಕ ಹೋದ್ಮ್ಯಾಗ ನಾನು ಹೊಕ್ಕಿನಿ ಊರಾಗ. ಅಲ್ಲಿವರೆಗೂ ಹೋಗು, ನಾನು ಅಲ್ಲಿ ಬರೋ ತನಕ ಬರ್ತಾಳ ಬಡ್ಡಿ ಬಂಗಾರಮ್ಮ ಅಂತ ಅನ್ನ ಅಂಜಿಕೆ ಇಟ್ಟಿರಲ್ಲಿ. ಹೋಗಿ ಎಲ್ಲ ವಸೂಲಿ ಮಾಡ್ಕೊಂಡು ಬಾ. ಆ ಬೀಗ್ತಿ ಮುಂದೆ ತೊಗೊಂಬರ್ಬೇಡ. ಆಕಿ ಇಲ್ದಾಗ ತೊಗೊಂಬಂದು ನಂಗೆ ಲೆಕ್ಕಪತ್ರ ಎಲ್ಲ ತಂದು ತೋರ್ಸು ನೀನು. ಅವು ಎಷ್ಟೆಷ್ಟು ಯಾರ್ಯಾರ ಮನೆ ಬಡ್ಡಿ ಕೊಟ್ರ ಏನು ಎತ್ತ ಅಂತಂದು ಹೇಳಿ ನೋಡು. ಆ ಬೀಗ್ತಿಗೆ ಗೊತ್ತಾಗ್ಬಿಡ್ದು ಅಷ್ಟೇ.
ಹಾಂ, ಆಯ್ತು ರೀ ಅಮ್ಮಾರ, ಈಗ ಹೋಕಿನ್ರಿ. ಆ ಬಸ್ಯಾನ್ ಕರ್ಕೊಂಡು ಹೋಕಿನ್ ತಗೋರಿ.
ಈಕೆ ಬೇಕಿ ಹಾಳಾದ ಬೀಗ್ತಿ ಹೋಗವಲ್ತು ಏನಿಲ್ಲ. ಇನ್ನ ಅಲ್ಲಿ ಹೋಗಿ ಇನ್ನ ಏನೇನ್ ಮಾಡ್ತಾಳ ಮಾಡೋವಳು, ಹೋಕಿನ ಹೋಕಿನ ಅಂತಾಳ, ಹೋಗವಳು. ನನಗರ ಈಕಿ ಈಕಿ ಸೀತಾ ಮಾಡೋದಕ್ಕೆ ತಲೆ ಕೆಟ್ಟು ಹೋಗ್ಬಿಟ್ಟೈತಿ. ಈಕೆ ಅವರೋ ಇರೋ ತನಕ ಸುಮ್ಮನೆ ಇರ್ತೀನಿ, ಅವರೋ ಒಂದ ಹೋಗ್ಲಿ, ಅವತ್ತೈತಿ ಕಿನ್ನ ಜುಟ್ಟು ನೆಲಕ್ ಬಿಡ್ತೀನಿ ಕಿನ್ನ.
ಏನ್ಲೇ ಪರಮೇಶಿ, ಈ ಕಡೆ ಹೊಂಟ್ಬಿಟ್ಟಿಲ್ಲಲೇ? ಅಲ್ಲ, ಆ ಮನ್ಯಾಗ ಹೆಂಡತಿ ಮಕ್ಕಳು ಇಲ್ಲ ಅಂತಂದು ಗೊತ್ತಿಲ್ಲನ? ಏನು ಗೊತ್ತಿದ್ದ ಇಲ್ಲಿ ಬಂದೀಯ? ಯಾಕ ಮಕ ಜೋತ್ ಬಿದ್ದೈತಲ್ಲ ಯಾಕ್ಲೆ? ಏನೇ 2 ದಿವಸ ಊಟ ಮಾಡ್ದಂಗೆ ಕಾಣವಲ್ತಪ್ಪ, ಹಂಗ ಮಕ ಎಲ್ಲ ಬಾಡ್ಬಿಟ್ಟೈತಿ. ಹೆಂಗಿದ್ದತ್ತ ಹೆಂಗಾದ ನೀನು, ಪಾಪ ಹಿಂಗಾಗ್ಬಾರ್ದಾಗಿತ್ತು. ಯೋ ಹೆಂಗಪ್ಪಣ್ಣ, ನೀನು ಮಾತ್ರ ಈ ಏನಂದಲ್ಲ ಮಾತು, ಇದನ್ನ ನನ್ನ ಕಿವಿ ಕೇಳೋಕ್ಕಾಗಲ್ತು. ನನ್ನ ಪರಿಸ್ಥಿತಿ ಹೆಂಗಿದ್ರು ನನಗೇನು ನೋವು ಅನ್ಸೋಲ್ತು, ಆದ್ರೆ ನೀ ಏನು ಅನ್ನಕತ್ತಿಲ್ಲ, ಹೆಂಗಿದ್ದತ್ತ ಹೆಂಗಾದಲ್ಲ ಅಂತಂದು ಅದನ್ನ ಮಾತ್ರ ಸಹಿಸೋಕ್ಕಾಗಲ್ತು, ಅದನ್ನ ಮಾತ್ರ ಸಹಿಸೋಕ್ಕಾಗಲ್ತು. ಅನ್ಬೇಡಪ್ಪ, ಇನ್ನೇ ಅಂದ್ಬಿಡು ಏನೋ. ಹ್ಞೂ, ಹೋಲ್ ಬಿಡಪ್ಪ. ಏನು ಈ ಕಡೆ ಬಂದಿಯಲ್ಲ ಅದನ್ನಾರ ಹೇಳು. ಏನಂತ ಮನ್ಯಾಗಿಲ್ಲ, ಮತ್ತೆ ಏನು ಈ ಕೆಲಸ ಬಗ್ಸಿ ಏನು ಮತ್ತೆ ನಿನ್ ಮುಂದೆ? ಅದ ಏನು ಮಾಡ್ಬೇಕು ಅಂತ ಗೊತ್ತಾಗೋಲ್ತು. ಎಲ್ಲೇ ಇರಕ್ಕೂ ನೆಲೆ ಇಲ್ಲ, ಹೊಟ್ಟೆ ಕೂಳಿಲ್ಲ, ಕರೆದು ಯಾರು ಒಂಚೂರಿಗೆ ನೀರು ಕೊಡೋಲ್ಲ, ಒಂದು ತುತ್ತು ಕೂಳಾಕರಿಲ್ಲ, ಯಾರು ನೆಟ್ಟಗೆ ಓಣ್ಯಾಗ ಊರಾಗ ಯಾರು ಮಾತಾಡ್ಸಕ್ಕೂ ವಲ್ರು. ಊರ್ ಬಿಟ್ಟು ಹೋಗಿ ದುಡ್ಕೊಂಡ್ ತಿನ್ನೋದ್ರ ಗುರುತು ಪರಿಚಯ ಯಾರು ನಮ್ಗೆ ನೌಕರಿ ಕೊಡುವಲ್ರು. ಆಮೇಲೆ ಹಿಂಗಂತೆಲ್ಲ ಸುತ್ತಮುತ್ತಲು ಊರಾಗ ಗೊತ್ತಾಗ್ಬಿಟ್ಟೈತೆ, ಯಾರು ನನ್ನ ಒಳ್ಳೆ ನೋಡುವಲ್ರು. ನಂಗೆ ಏನು ಮಾಡ್ಬೇಕಂತ ಗೊತ್ತಾಗೋಲ್ತು. ಅದಕ್ಕೆ ಮನಿ ಇಲ್ಲ ಮಾರಿಲ್ಲ ಎಷ್ಟಂತಂದಿರ್ಲಿ, ಈ ಹೆಂಗೂ ಮನೆ ಬಿಟ್ಟು ಹೇಳಲ್ಲ ಇಲ್ಲ ನನ್ನ ಹೆಂಡ್ತಿ ಮನ್ಯಾಗ ಪಾತ್ರಿ ಪಾಂಗಡ ಎಲ್ಲ ಇಲ್ಲೇ ಅದಾವು, ನಾನ ಏನಾರು ಒಟ್ಟು ಮಾಡ್ಕೊಂಡ್ ತಿಂದ್ರಾತು ಅಂತ ಈಗ ಮನಿ ಕಡೆ ಹೊಂಟಿದ್ ನೋಡಪ್ಪ. ಮನೆ ಒಳಗೂ ನೋಡ್ಬೇಕು ಏನೇನೈತೆ ಏನಂತಂದು, ಹೆಂಗ ಒಂದ್ ಜೀವನ ಸಾಗಿಸ್ಬೇಕಲ್ಲಪ್ಪ ಮತ್ತೆ. ಅಲ್ಲಲ್ಲೇ ಬರೀ ಪಾತ್ರಿ ಬಂಗಡಿ ಇದ್ರೆ ಸಾಕನ? ಮತ್ತೆ ಕಾಳು ಕಡಿ ದವಸ ಧಾನ್ಯ ಅದಕ್ಕೆಲ್ಲ ಏನ್ ಮಾಡ್ತಿ ಮತ್ತೆ? ಅಲ್ಲ ನಿಂಗಪ್ಪಣ್ಣ, ಹಿಂಗಂತೀನಂತ ತಪ್ಪು ತಿಳ್ಕೊಬೇಡ. ನೀನು ಎಲ್ಲೇ ಕೂಲಿ ಹೊಕ್ಕಿಯಲ್ಲ, ಒಂಚೂರು ನನ್ಗೊಂಚೂರು ಕರ್ಕೊಂಡು ಹೋಗ, ನಾನು ಬರ್ತೀನಿ. ಒಟ್ಟು ಎಲ್ಲರ ಕೂಲಿನಲ್ಲಿ ಮಾಡ್ತೀನಪ್ಪ, ಬಂದದ್ರಾಗ ಒಟ್ಟು ಹೊಟ್ಟೆ ನೋಡ್ಕೋತೀನಿ ಮತ್ತೆ. ಹಲೋ ಪಂಚಾಯತಿ ಪರಮೇಶಿ, ನಾನ ಅದೇನ ಅಂತಾರಲ್ಲ ಆಯ್ಕೊಂತೀನಿ ಕೋಳಿ ಕಾಲು ಮುರ್ದಂಗ, ಎಲ್ಲಿ ಒಂದು ಸಿಗುವಲ್ವು, ಸಿಕ್ಕದ್ ಸಿಕ್ಕತ್ತ ಯಾರು ಸಿಗುತ್ತೆ ಅದಕ್ಕೆ ಹೊಕ್ಕಿನ ಹಂಗ. ಇಂಥದ ನನಗೇನಿಲ್ಲಪ್ಪ, ಬೇಕಿದ್ರೆ ನೀನು ನೀನೆಲ್ಲ ಹುಡುಕೋ, ನನಗಂಟು ಹೋಗ್ಬೇಡ. ನನಗೆ ಸಿಗೋದು ಒಂದು ಯಾವುದೋ ಒಂದು ಕೆಲ್ಸಕ್ಕೆ ಮತ್ತು ನೀವೊಬ್ಬ ಜೋಡೆ ಕಲ್ಲು ಹಾಕ್ಬೇಡಪ್ಪ ಯಪ್ಪ. ಹಲೋ ನಿಂಗಪ್ಪಣ್ಣ, ನನಗೆ ಎಲ್ಲಿ ಸಿಗ್ತಾವು ಏನು ಎತ್ತ ಅಂತ ಏನೂ ಗೊತ್ತಿಲ್ಲ ಯಪ್ಪ, ಅದಕ್ಕೆ ಒಂಚೂರು ನೀನ ಹೇಳು ಒಂಚೂರು. ಅಯ್ಯ ಅಯ್ಯ, ನಿನಗೆ ಗೊತ್ತಿಲ್ಲ ಅಂದ್ರೆ ಯಾರು ನಗ್ತಾರ. ಹಾಂ, ನೀನಲ್ಲನ ಎಲ್ಲರಿಗೂ ಕೂಲಿ ಆಳಿಗೆ ಅವು ಅನುದಾನ ಇದ್ರಾರು ಕೆಲ್ಸಕ್ಕೆ ಬರ್ತಾವಲ್ಲ, ಅವ್ರಿಗೆಲ್ಲ ನೇಮ್ಸಿ ರೊಕ್ಕ ಕೊಡೋದು, ಅವ್ರ ಕೆಲಸ ಕೊಡೋದು ಎಲ್ಲ ನಿನಗೆ ಗೊತ್ತಿಲ್ಲದ ಐತನ? ಹೋಗಿ ಅಂತಲ್ಲಿ ಹೋಗಿ ಕೆಲಸ ಮಾಡು, ಕೊಡ್ತಾರೆ ರೊಕ್ಕನ. ಏ ಅಲ್ವಲ್ಲಪ್ಪ, ಅಲ್ಲಿ ನಾನು ಇಷ್ಟು ದಿವಸ ಅವ್ರಿಗೆಲ್ಲ ಕೆಲಸ ಹೇಳಿ ಕೂಲಿ ಕೊಟ್ಟಿದ್ದೆ, ಈಗ ನಾನು ಹೋಗಿ ಅವ್ರ ಕೈಯಾಗ ಕೆಲಸ ಮಾಡ್ಬೇಕಂದ್ರೆ ಯಾಕ ಮನ್ಸು ಒಪ್ಪಲ್ತು. ಬೇರೆ ಎಲ್ಲಾರ ಯಾರ್ದಾರ ಹೊಲ್ದಾಗ ಪಲ್ದಾಗ ಏನಾರ ಇದ್ರೆ ಹೇಳು, ಹೊಕ್ಕಿನ್ ಬೇಕಿದ್ರೆ. ಹ್ಞೂ ಹ್ಞೂ ಆಯ್ತು ತಗೋ, ಹೇಳ್ತೀನಂತೆ. ಆದರೂ ಪಾಪ ಇಂಥ ಪರಿಸ್ಥಿತಿ ನಿನಗೆ ಬರಬಾರ್ದಾಗಿತ್ತು. ಹಾಗೆ ನೋಡು, ಅದಕ್ಕೆ ಹೇಳೋದು, ಹೆಂಡ್ತಿ ಬೆಲೆ ಇದ್ದಾಗ ಗೊತ್ತಾಗಲ್ಲ, ಇಲ್ದಾಗ ಗೊತ್ತಾಗೋದು. ಪಾಪ ಅವ್ರ ಹೊಲ್ದಾಗ ಕೂಲಿ ನಾಲಿ ಮಾಡಿ ಮಕ್ಳು ಮರಿನೆಲ್ಲ ಸಲುತ್ತಿದ್ಲು. ಹಾಂ, ನೀನು ಬೇಕಾಬಿಟ್ಟಿ ಹೆಂಗಂಗ ತಿಂದಿದ್ದಿ, ಇವತ್ತು ನೋಡು ಪರಿಸ್ಥಿತಿ ನಿಂದು ಹೆಂಗೆ ಬಂತು. ಹಾಂ, ಕೂಳ್ ಕೂಳ್ ನೀರು ನೀರು ಅನ್ನಂಗೆ ಐತಿ, ಕೂಲಿ ಸಿಕ್ ಸಿಗ್ವಲ್ತು, ಇನ್ನು ನಿನ್ನ ಮುಂದೆ ಹೆಂಗೈತೆ ಏನ ಪಾಪ. ಆದರೂ ಹಿಂಗೆ ಆಗ್ಬಾರ್ದಾಗಿತ್ತು, ಹೆಂಗಿದ್ದತ್ತ ಹೆಂಗಾಗ್ಬಿಟ್ಟಪ್ಪ ಪಾಪ. ನನಗೆ ಎಂಥ ಪರಿಸ್ಥಿತಿ ಬಂತು, ನನ್ನ ಕೈಯಾಗ ರೊಕ್ಕ ಇಸ್ಕೊಂಡು ನನ್ನ ಕೈಯಾಗ ಕೆಲಸ ಕೂಲಿ ಮಾಡಂತಾರು, ಅವ್ರ ಕೈಯಾಗ ಕೆಲಸ ಕೇಳೋ ಪರಿಸ್ಥಿತಿ ಬಂತು. ಅವ್ರ ಬಾಯಿಲೆ ಹೆಂಗಿದ್ದಿ ಹೆಂಗಾದಿ ಹೆಂಗಿದ್ದಿ ಹೆಂಗಾದಿ ಅಂತ ಕೇಳೋ ಪರಿಸ್ಥಿತಿ, ಎಂಥ ಪರಿಸ್ಥಿತಿ ಬಂತು. ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗಂಗಿಲ್ಲ. ಒಳಗೆ ಹೋಗಿ ನೋಡ್ತೀನಿ ಏನೇನದಾವ ಏನಿಲ್ಲ ನೋಡಿ ಹೊಟ್ಟೆ ಜಗ್ಗಿಸ್ತೈತೆ. ಎಲ್ಲರೂ ಒಂದು ಏನಾರು ವ್ಯವಸ್ಥೆ ಮಾಡಿ ದಿನ ಒಂದು ಅಡುಗೆ ಮಾಡ್ಕೊಂಡು ತಿನ್ನಕ್ರ ಮಾಡ್ತೀನಿ. ಯಾರು ನೋಡೋಕಿಲ್ಲ, ನನ್ನ ಪರಿಸ್ಥಿತಿ ಹೆಂಗಾಗ್ಬಿಡ್ತು.
ಅರೇ ಜಂದು ಅಕ್ಕ, ಜಯಂದು ಅಕ್ಕ, ಇದು ಅದು ಯಾರದು ಪಂಚಾಯತಿ ಪರಮೇಶಿಗೆ ಇದ್ದಿದ್ದಿಲ್ವಾ? ಆ ಪಂಚಾಯತಿ ಪರಮೇಶಿ ಪೂರ್ತಿ ಬೇಕಾರಾಗ್ಬಿಟ್ಟಿದ್ದಾನೆ. ಈ ಭಿಕ್ಷುಕ ಆಗ್ಬಿಟ್ಟಿದ್ದಾನೆ.
ಏನ್ ಲೇಪಾತಿ, ಏನದು ಭಿಕ್ಷುಕ ಅಂದ್ರೆ?
ಏನ? ಅದೇ ಕ್ಯಾ ಕ್ಯಾ ಬೋಲ್ತೆ, ಊಟ ಮಾಡೋದಕ್ಕೆ ಗೊತ್ತಿಲ್ಲದೆ ಭಿಕ್ಷೆ ಭಿಕ್ಷೆ ಕೇಳ್ತಾರಲ್ಲ, ಅದು ಅದು. ಮತ್ತೆ ಹಂಗಾಗ್ಬೇಕು. ಆ ಭಾಡ್ಯಾಗ ಕಟ್ಕೊಂಡೆ ಹೆಂಡ್ತಿಗೆ ಮೋಸ ಮಾಡಿ, ಮತ್ತೆ ಭಾಳ ದಿಮಾಕ್ ದಿಮಾಕ್ ಜಿಗ್ಗಿತ್ತಾಳ ಆ ಭಾಡ್ಯಾಗ. ಮತ್ತೆ ಇನ್ನೇನಾಗತ್ತೆ? ಮತ್ತೆ ಒಳ್ಳೆ ಹೆಂಡತಿಗೆ ಮೋಸ ಮಾಡಿ ಕೆಟ್ಟದ್ ಮಾಡಿ ಎಲ್ಲ ಮಾಡಿದವರಿಗೆ ಕಡೆಗಿದ ಭಿಕ್ಷೆ ಪಾತ್ರನ ಮತ್ತೆ ಅವ್ರ ಕೈ ಬರೋದು. ಇನ್ನ ತಡಿ, ಚಿಪ್ಪು ಚಿಪ್ಪು ಬರುತ್ತೆ ಅದನ್ನ ಕೈಗೆ. ಯಾವಾಗ ನೋಡಿದ್ಲಿ ನೀನು? ನಿನಗೆ ಹೆಂಗ್ ಗೊತ್ತಾತು? ಅರೇ, ಆ ಪರಮೇಶಿಗೂ ಇಲ್ಲ, ಅವನು ನಿಂಗಪ್ಪಣ್ಣನ ಹತ್ರ ಮಾತಾಡ್ತಾ ಇದ್ದೆ. ನಾವು ನೀರಿಗೆ ಹೋಗಿದ್ವಲ್ಲ, ಅಲ್ಲೇ ನಿಂತ್ಕೊಂಡು ಎಲ್ಲ ಕೇಳಿದ್ವಿ. ಅವರು ಕೂಲಿಗೆ ಹೋಗೋದಕ್ಕೆ ಆ ನಿಂಗಪ್ಪಣ್ಣನ ಹತ್ರ ಕೇಳ್ತಾ ಇದ್ರು. ಹೌದಾ? ಅಲ್ಲಿ ಬಂತ ಆತನ ಪರಿಸ್ಥಿತಿ. ಅವ್ನ್ಗೆ ಆ ಮಸಡಿಗೆ ಇವ್ನು ಕೂಲಿಯಲ್ಲಿ ಹುಟ್ಟತ್ತ, ಇವನೇನು ಕೂಲಿ ಮಾಡ್ಬೇಕು ಬರ್ಲಿ ಬಿಡ್ತಾನ. ಇವಂಗೊಂದು ಕೂಲಿ ಅದೇನಂತಲ್ಲ, ಸಲಿಕೆ ಎತ್ತಕ್ ಬರಲ್ಲ, ಗುದ್ಲಿ ಎತ್ತಕ್ ಬರಲ್ಲ. ಇವನು ಹೋಗಿ ಏನಾರ ಕೂಲಿ ಕೆಲಸ ಮಾಡಕ್ಕಾಗತ್ತಾನ? ಅಯ್ಯೋ ಅಯ್ಯ, ಭಾರಿ ಅದ ಬಿಡು. ಹೆಂಡ್ತಿ ಪಾಪ ಎಲ್ಲೆಲ್ಲ ದುಡ್ಕೊಂಬಂದು ಹಾಕಿ ಹೊಟ್ಟಿ ಬಟ್ಟಿನ ಕಟ್ಟಿ ಎಲ್ಲ ಸಲುತ್ತಿದ್ಲ, ಆರಾಮ್ ತಿಂದು ಬೆಚ್ಚಗಿದ್ದ. ಈಗ ಈ ಬೇಸಿಗೆ ತಡಿ ಮಾಡ್ಲಿ, ಕೈಯ ಕೈ ತುಂಬ ನೀರುಗಳು ಎದ್ದೇಳಿ ಸಲಿಕೆ ಗುದ್ಲಿ ಹಿಡ್ಕೊಂಡು ಮಣ್ಣು ಅದನ್ನೆಲ್ಲ ಆಗೋದು ಅವಾಗ ಗೊತ್ತಾಗುತ್ತೆ. ಕೂಳು ಮಾಡ್ಕೊಂಡು ತಿನ್ಬೇಕಲ್ಲ, ಹೊಟ್ಟೆ ಕೂಳು, ಆಮೇಲೆ ಕೈಯಾಗ ತುತ್ತು ಹಿಡ್ಕೊಳಕರ ಬರ್ಬೇಕಲ್ಲ, ಕೈ ಪೈ ಎಲ್ಲ ಆರಾಮ ಆಗ್ತಾಗತ್ತೆ. ಏನ್ ಗೊತ್ತಾಗತ್ತೆ? ಮಾಡಿ ಮಾಡಿ ಅವೆಲ್ಲ ಕೈದಾದ್ರ ಗೊತ್ತಿರುತ್ತೆ. ಇದಕ್ಕೆ ಏನ್ ಮಾಡೇ ಇಲ್ಲ, ಈತ ಎಲ್ಲಿಂದ ಬರುತ್ತೆ? ತಡಿ ತಡಿ, ಇನ್ನ ನೋಡೋಣ ಹೆಂಗೈತಿ ಈತನ್ ಪರಿಸ್ಥಿತಿ ಅಂತೇಳಿ. ಹಿಂಗಾಗ್ಬೇಕು ಇಂಥ ಬಾಡೆಗಳಿಗೆ. ಹೆಂಡತಿ ಮಕ್ಕಳು ಮನಿ ಅನ್ಲಾರ್ದಂಗ ಕಟ್ಕೊಂಡಂತೆ ಮೋಸ ಮಾಡಂತವ್ರಿಗೆ ಎಲ್ಲರಿಗೂ ಊರಾಗ ಒಂದು ಪಾಠ ಆಗ್ಬೇಕಾಳ. ಇದನ್ನ ನೋಡಿ ಎಲ್ಲ ಗಂಡ್ಮಕ್ಳು ಪಾಠ ಕಲಿಬೇಕು. ನಾವೇನಾರ ಹಿಂಗ್ ಮಾಡಿ ನಮ್ಮ ಹೆಂಡ್ರು ಬಿಟ್ಟು ಹೋದ್ರೆ ಹಿಂಗ ನಮ್ಮ ಪರಿಸ್ಥಿತಿನ ಆಗುತ್ತೆ ಅಂತಂದು ಬುದ್ಧಿ ಬರ್ಬೇಕಾಳ. ಅಂದಂಗ ಪರಿಮಳ ಏನಾರ ಪತ್ರ ಗಿತ್ರ ಹಾಕಿದ್ಲನ್ಲೆ? ಹೆಂಗದಳಂತ ಏನಂತ ಏನು ಹೇಳೇ ಇಲ್ಲಲ್ಲಿ. ನಾವೇನ್ ಯಾರ ಮುಂದೆ ಹೇಳಂಗಿಲ್ಲ, ಎಲ್ಲದ ಅಂತ ಹೇಳ್ಬೇಡ, ಹೆಂಗದಳ ಅಂತ ಹೇಳ ಅಷ್ಟ ಸಾಕು. ಯವ್ವ ಜಯಕ್ಕ, ಪರಿಮಳ ಈಗ ಊರ್ ಬಿಟ್ಟು ಊರ್ಗ್ ಹೋಗಿ ಭಾಳ ಚಲೋ ಅದಳವ. ಯವ್ವ ಯವ್ವ, ಆಕಿ ಹೋದ್ ಕಾಲ್ಗಳದ ಎಷ್ಟು ಐತ್ ನೋಡ್ ಪಾಪ. ಆ ಮಕ್ಳಲ್ದ ತಂದೆ ತಾಯಿಗಳಿಗೆ ಮಗಳಾಗ್ಯಾಳ, ಅವು ಮೊಮ್ಮಕ್ಕಳಾಗ್ಯಾವಂತ. ಈಗ ಆಕಿ ಸಣ್ಣದೊಂದು ಡಬ್ಬಿ ಹೋಟೆಲ್ ಇಟ್ಕೊಂಡಿದ್ರಲ್ಲ, ಅದನ್ನ ತೆಗೆದು ಒಂದು ಅಂಗಡಿ ಬಾಡಿಗೆ ಹಿಡಿದು ಅಲ್ಲಿ ದೊಡ್ಡ ಹೋಟೆಲ್ ಮಾಡ್ರಂತ. ಗಿರಾಕಿ ಜಗ್ಗಿರ್ತಾರಂತ, ಜಗ್ಗಿ ಕೈ ತುಂಬ ರೊಕ್ಕ ಬಂದೈತಂತ. ಈಗ ಅಲ್ಲೆಲ್ಲೇ ಬಸ್ ಸ್ಟ್ಯಾಂಡ್ ಅಂತಲ್ಲೇ ಒಂದು ಹೋಟೆಲ್ ನೋಡಕತ್ತ ಅಂತ, ಅದನ್ನ ತಗೋಬೇಕಂತಂದು ಒಂದ್ ಸ್ವಲ್ಪ ಲೋನ್ ಗೀನ್ ಮಾಡಿ ತಗೋತೀನಕ್ಕ, ತಗೊಂಡು ಹಂಗ ತಿಂಗಳ ತಿಂಗಳ ಲೋನ್ ಕಟ್ಕೊಂಡ್ ತಗೋಬಿಡ್ತೀನಿ, ಚಲೋ ಗಿರಾಕಿ ಚಲೋ ನಡೆಯಕತ್ತೈತಿ. ಆಮೇಲೆ ದೊಡ್ಡ ಖಾನಾವಳಿ ಟೈಪ್ ಮಾಡಿ ಬಸ್ ಸ್ಟ್ಯಾಂಡ್ನಾಗ, ಈ ಕಡೆ ಎಲ್ಲ ರೊಟ್ಟಿ ಪಟ್ಟಿ ಫೇಮಸ್ ಇಲ್ಲ ಅಂದ್ರ ಮಾಡೋದು ಗೊತ್ತಿಲ್ಲ, ತಿನ್ನೋದು ಗೊತ್ತಿಲ್ಲ. ಹಂಗಾಗಿ ನಾನು ಇಲ್ಲಿ ರೊಟ್ಟಿ, ಕೊರದುಣಕಾಯಿ, ಬದ್ನೆಕಾಯಿ ಪಲ್ಯ ಇಂಥವೆಲ್ಲ ಮಾಡ್ತೀನಿ. ಅದಕ್ಕೆ ಭಾಳ ಬೇಡಿಕೆ ಐತೆ ಇಲ್ಲಿ. ಅದನ್ನ ಮಾಡಿದ್ನಂದ್ರೆ ಇನ್ನೂ ಜಗ್ಗಿ ಲಾಭ ಆಗುತ್ತೆ. ಅದಕ್ಕೆ ಅದನ್ನ ತಗೋಬೇಕಂತ ಮಾಡಿನಕ್ಕ ಅಂತಂದು ಹೇಳ. ಅವ್ವ ಈಗ ಎಲ್ಲ ಚಲೋ ಅಂತ ಹುಡುಗರಿಗೆ ಚಲೋ ಸಾಲಿಗೆ ಹಾಕ್ಬೇಕಂತಂದು ಅವ್ರ ಅಪ್ಪ ಅವ್ವ ಮಾತಾಡಕತ್ತಾರಂತ. ನೋಡುವ, ಎಷ್ಟು ಒಳ್ಳೆ ಹುಡುಗಿಗೆ ದಿಕ್ಕು ದೆಸೆ ಇಲ್ದ ನಿಂತ ಕೈಯ ಸಿಕ್ಕು ನಳಾಡಕತ್ತೈತು. ಅಂತದು ಈಗ ಅಪ್ಪ ಅವ್ವ ಸಿಕ್ಕು ಮಕ್ಳಿಗೆ ಒಂದ್ ನೆಲೆ ಸಿಕ್ತು, ಮಕ್ಳು ಚಲೋ ಸಾಲಿಗೆ ಹಚ್ಚಕತ್ತಾಳ, ತಾನು ಒಂದ್ ಚಲೋ ಬಿಸ್ನೆಸ್ ಮಾಡಕತ್ತಾಳ, ಕೈ ತುಂಬಾ ರೊಕ್ಕ ಅಂತ. ನೋಡು, ಇಲ್ಲಿ ಒಂದೊಂದ್ ರೂಪಾಯಿಗೂ ಕೂಲಿ ಹೋಗಿತ್ತು ಪಾಪ. ಅಲ್ಲಿ ನೋಡಿ ಎಷ್ಟು ಚಲೋ ದುಡಿಯಾಕತೈತಿ. ಹೆಂಗ ಒಂದು ದೇವ್ರು ಒಳ್ಳೆರಿಗೆ ಒಳ್ಳೇದ ಮಾಡ್ತಾನವ ಪಾಪ. ಇತ್ತಾಗ್ರ ಒಳ್ಳೇದಾದ್ರೆ ಸಾಕ್ ಬಿಡು. ಇತಗ ಇತಗ ಈತನ್ ಅನ್ಭವಿಸ್ತಾನ ತಡಿ ಇವನು, ಇನ್ನ ಅನ್ಭವಿಸ್ತಾನ ಇವ್ನು. ನರಕ ನರಕ ನೋಡ್ಬೇಕು ಇವನು.